Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ವರಮಹಾಲಕ್ಷ್ಮಿ ಪೂಜೆ ದಿವಸ ಈ ಲುಕ್ ಬರೋಕ್ಕೆ ನಾನು ಯಾವ್ಯಾವ ಥರ ಪ್ರಿಪ್ರೇಷನ್ ಹೇಗೆ ರೆಡಿ ಮಾಡ್ಕೊಂಡಿದ್ದೆ, ಯಾವ ಥರ ನನ್ನ ಕೆಲಸ ಸ್ಟಾರ್ಟ್ ಆಯಿತು ಅಂತ ನೋಡೋಣ ಬನ್ನಿ. ನಾನು ನಿನ್ನೆನೇ ಎಲ್ಲ ನೆಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಟಿದ್ದೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಕ್ವಿಕ್ಕಾಗಿ ಒಂದು ಸರಿ ನೆಲ ಒರೆಸ್ಕೊಳ್ಳೋಣ ಅಂತ, ಯಾಕಂದರೆ ಎಲ್ಲ ಓಡಾಡಿಬಿಟ್ಟು ಎಲ್ಲ ಗಲೀಜಾಗಿರುತ್ತೆ, ರೆಡಿ ಮಾಡೋಷ್ಟೊತ್ತಿಗೆ ಎಲ್ಲ ಮಾಡಿ ಎಲ್ಲ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಏನು ನಾನು ಪೂಜೆ ಸಾಮಾನು ಏನೂ ತರಿಸ್ಕೊಂಡಿರಲಿಲ್ಲ, ಇನ್ನೂ ಬೆಳಿಗ್ಗೆ ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಪೂಜೆ ಮಾಡೋದು ಬೆಳಿಗ್ಗೆ, ಈ ಸರಿ ಬೆಳಿಗ್ಗೆ ಏನೂ ಮಾಡಿಲ್ಲ, ನಾನು ವರ್ಷ ವರ್ಷ ಬೆಳಿಗ್ಗೆನೇ ಮಾಡೋದು, ಈ ವರ್ಷ ಸಂಜೆ ಮಾಡ್ತಾಯಿದ್ದೀನಿ. ನಾನು ಬೆಳಿಗ್ಗೆ ಹೂವು ಮಾತ್ರ ತೊಗೊಂಬಂದಿದ್ರು, ಹೂವನ್ನ ಸ್ವಲ್ಪ ದೇವ್ರಿಗೆಲ್ಲ ಹಾಕಿಬಿಟ್ಟು ಆಮೇಲೆ ನಾನು ಪೂಜಾ ಸಾಮಾನೆಲ್ಲ ಏನೇನು ಬೇಕು ಅಂತ ಹೋಗ್ಬಿಟ್ಟು ತರೋಣ ಅಂತ ಹೇಳಿಬಿಟ್ಟು ಫಸ್ಟ್ ಇದು ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಇದೆ ಅಂದ ತಕ್ಷಣ ನೈಟೆಲ್ಲ ನಿದ್ದೆನೇ ಬರಲ್ಲ, ಬೆಳಗ್ಗೆ ಹೇಗೆ ಮಾಡಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ಬರೀ ಟೆನ್ಷನ್ ಟೆನ್ಷನ್ ಆಗ್ತಾ ಇರುತ್ತೆ. ಏನು ನಾರ್ಮಲ್ ಪೂಜೆ ಎಲ್ಲ ಆದ್ರೂ ಒಂಥರ ಏನೋ ಗಡಿಬಿಡಿ ಟೆನ್ಷನ್ನು ಈ ಥರ ಆಗ್ತಾನೇ ಇರುತ್ತೆ. ಇನ್ನು ದೇವ್ರ ಮನೆ ಕೆಲಸ ಅಂತ ಅಂದರೆ ಸ್ವಲ್ಪ ತುಂಬ ಟೈಮ್ ತಗೊಂಡೇ ತಗೊಳುತ್ತೆ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಆದರೂ ಇನ್ನೂ ಒಂದು ಸತಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಅಂದರೆ ಡೈಲಿ ಯೂಸ್ ಮಾಡ್ಕೊಳ್ಳೋದು ದೇವ್ರ ಸಾಮಾನುಗಳನ್ನ ಇನ್ನೊಂದು ಸತಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟ್ ದೇವ್ರ ಮನೇಲಿರೋ ಎಲ್ಲ ಸಾಮಾನನ್ನ ತೆಗೆದು ಒಂದೊಂದಾಗಿ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಫೋಟೋಸು ಎಲ್ಲನೂ ತೆಗೆದಿಟ್ಟು ನೀಟಾಗಿ ಲಕ್ಷ್ಮಿಗೆ ಕೂರೋಕ್ಕೆ ಜಾಗನ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಫೋಟೋಗಳು ಅಷ್ಟೇ ಎಲ್ಲ ಒರೆಸ್ಕೊಂಡಿರ್ತೀನಿ ಆಲ್ರೆಡಿ. ಸೊ ಸುಮ್ಮನೆ ಜಸ್ಟ್ ಒಂದು ಸತಿ ಒರೆಸ್ಕೊಳ್ಳೋಣ ಅಂತ ಎಲ್ಲ ಫೋಟೋಗಳನ್ನ, ಯಾಕಂದರೆ ಮತ್ತೆ ಕುಂಕುಮ ಎಲ್ಲ ಇಡಬೇಕಲ್ಲ ಹೊಸದಾಗಿ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಇಲ್ಲಿ ಟೈಲ್ಸ್ ಮೇಲೆ ಕೂಡ ಸ್ವಲ್ಪ ಡೈಲಿ ದೀಪ ಹಚ್ಚೋದು, ಮೊನ್ನೆ ಅಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ, ಆದರೂ ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಂಗೆ ಕಾಣಿಸ್ತು. ಸೊ ಹಂಗೆ ಕ್ಲೀನ್ ಮಾಡಿಕೊಂಡೆ. ಹೂವೆಲ್ಲ ನೋಡಿ ಚೆಂಡು ಹೂವು ತಂದಿದ್ದರು. ಸೊ ಡೋರಿಗೆ ಹಾಕೋಕ್ಕೆ, ಮುಂದೆ ಡೋರಿಗೆ ಹಾಕೋಕ್ಕೆ ಚೆಂಡು ಹೂವು ಈ ಥರ ಹಾಕ್ಕೊಂಡೆ ನಾನು. ಡೋರಿಗೆ ಮಾತ್ರ ಚೆಂಡು ಹೂವು ತಂದಿದ್ದು, ಮತ್ತೆಲ್ಲ ಸೇವಂತಿಗೆ ಮಲ್ಲಿಗೆ ಹೂವು ತೊಗೊಂಬಂದಿದ್ರು. ಹಾಕಿಬಿಟ್ಟು ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡಿದೆ ನಾನು, ಕರೆಕ್ಟಾಗಿತ್ತು ಲೆಂತ್ ಎಲ್ಲನೂ. ಹಾಗೆ ಮಾವಿನ ತೋರಣ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಅದನ್ನ ನಾನು ಅಲ್ಲಿ ದಾರ ಇತ್ತು, ದಾರಕ್ಕೆ ಹಾಕ್ಬಿಟ್ಟೆ, ಹಾಗೇ ಸಿಕ್ಕಾಕ್ಸ್ಬಿಟ್ಟೆ. ಇನ್ನು ಅದು ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಬೆಳಿಗ್ಗೆ ಅಂತ ಹೇಳಿಬಿಟ್ಟು ಒಂದಿನ ಮುಂಚೆನೇ ತೊಗೊಂಬಂದಿದ್ರೆ ಮಾಡ್ಬೋದಿತ್ತು. ಒಂದಿನ ಮುಂಚೆ ತೊಗೊಂಬಂದಿಟ್ರೂ ಚೆನ್ನಾಗಿ ಉಳಿಯಲ್ಲ ಅಂತೇಳಿ ಅವತ್ತೇ ಥರನ ಹೆಂಗೂ ಸಂಜೆ ಮಾಡೋದು ಈ ಸರಿ ಅಂತ ಹೇಳ್ಬಿಟ್ಟು ಮನೇಲಿ ತುಂಬ ಜನ ಇದ್ದುಬಿಟ್ಟು ಎಲ್ಲ ಹೆಲ್ಪ್ ಮಾಡ್ಕೊಂಡು ಎಲ್ಲರೂ ಒಂದೊಂದು ಕೆಲಸನ ಹಂಚ್ಕೊಂಡು ಮಾಡಿದ್ರೆ ಎಲ್ಲ ಪೂಜೆ ಬೇಗ ಆಗೋಗುತ್ತೆ. ಹಾಗೆ ಕೆಲಸನೂ ಅಷ್ಟೇ ಟಯರ್ಡ್ ಆಗಲ್ಲ, ಎಲ್ಲ ಬೇಗ ಆಗೋಗುತ್ತೆ. ಒಬ್ಬರೇ ಮಾಡ್ಕೊಳ್ಳೋದು ಅಂದ ತಕ್ಷಣ ಸುಸ್ತಾಗುತ್ತೆ, ಟಯರ್ಡ್ ಅನಿಸುತ್ತೆ, ಟೆನ್ಷನ್ ಆಗುತ್ತೆ. ಸೊ ಗಡಿಬಿಡಿ ಗಡಿಬಿಡಿ ಆಗುತ್ತೆ. ಹಾಗಾಗಿ ನಾನು ಕೂಡ ಮನೇಲಿ ಮಾಡ್ಕೊಳ್ಳೋದು ಒಬ್ಬಳೇ ಅಲ್ವಾ, ಯಾರೂ ನನಗೆ ಹೆಲ್ಪಿಂಗ್ ಹ್ಯಾಂಡ್ ಇಲ್ಲ ಅಲ್ಲ. ಸೊ ಹಾಗಾಗಿ ನನಗೂ ಕೂಡ ಸ್ವಲ್ಪ ಟೆನ್ಷನ್ ಟೆನ್ಷನ್ ಆಗ್ತಾಯಿತ್ತು, ಅಯ್ಯೋ ಲೇಟ್ ಆಗುತ್ತೆ, ನಾವು ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಹೇಳಿಬಿಟ್ಟು. ಲೇಟೇನೂ ಆಗಲಿಲ್ಲ, ಕರೆಕ್ಟ್ ಟೈಮಿಗೆಲ್ಲನೂ ಮುಂಚೆನೇ ಆಯಿತು. ನಾನಿಲ್ಲಿ ಕಳಸಕ್ಕೆ ಸ್ಯಾರಿ ಉಡ್ಸ್ಕೋಷ್ಟೊತ್ತಿಗೆ ಫುಲ್ ಎಲ್ಲ ಸ್ಯಾರಿನ ಪ್ಲೀಟ್ಸ್ ಮಾಡ್ಕೊಂಡಿದ್ದೆ. ಪ್ಲೀಟ್ಸ್ ಮಾಡಿಕೊಂಡು ಈ ಥರ ಐರನ್ ಥರ ಮಾಡ್ಕೊಂಡಿದ್ದೆ. ಸೊ ನೀಟಾಗಿ ಕೂತ್ಕೊಂಡಿತ್ತು ನೋಡಿ ಎಲ್ಲ ಪ್ಲೀಟ್ಸು. ನಾನು ಅದನ್ನು ಏನು ಮಾಡಿದೆ, ಸೆರ್ಗಿಗೆ ಮಾತ್ರ ಬಿಡಿಸ್ಬಿಟ್ಟು ಪ್ಲೀಟ್ಸ್ನ ಪಿನ್ ಹಾಕ್ಕೊತಾ ಇದ್ದೀನಿ. ಈ ಥರ ಫುಲ್ ಪ್ಲೀಟ್ಸ್ನ ಮಾಡಿಕೊಂಡು ಇಷ್ಟು ಸೆರ್ಗಿಗೆ ಅಂತ ಇಷ್ಟು ಬಿಟ್ಕೊಂಡೆ. ಇಷ್ಟು ಬಿಟ್ಟು ನಾನು ಇದನ್ನು ಹಾಫ್ ಹಾಫ್ ಫೋಲ್ಡ್ ಮಾಡಿಕೊಂಡು ಈ ಥರ ಮಿಡಲಲ್ಲಿ ಒಂದು ಪಿನ್ ಹಾಕ್ಕೊಂಡೆ, ಯಾಕಂದರೆ ಪ್ಲೇಟ್ಸ್ ಎಲ್ಲ ಬಿಟ್ಟು ಹೋಗಬಾರ್ದು ಅಂತ ಹೇಳಿಬಿಟ್ಟು. ನೋಡಿ ನಾನು ಯಾವ ಥರ ಬಂತು ಅಂತ ಕಲಸಕ್ಕೆ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿ ಪ್ಲೇಟ್ಸ್ ಬಂದಿದೆ ಅಂತ. ಸೊ ನಾನು ಇದನ್ನು ಈ ಥರ ಹಾಕಿಬಿಟ್ಟು ಇದು ಮಿಡಲಲ್ಲಿ ಈ ಥರದನ್ನೆಲ್ಲ ಜೋಡಿಸ್ಕೊಂಡ್ಬಿಟ್ಟು ದೊಡ್ಡ ಪಿನ್ನ ಹಾಕ್ಬಿಡ್ತೀನಿ. ಇಲ್ಲಿ ನೆಕ್ ಹತ್ರ ಇಲ್ಲಿ ಒಂದು ದೊಡ್ಡ ಪಿನ್ನ ಹಾಕ್ಕೊಂಡ್ಬಿಟ್ರೆ ಅದು ಅಲ್ಲಾಡಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಕೆಳಗಡೆ ಎಲ್ಲ ಲೆಂತ್ ಕರೆಕ್ಟ್ ಇದೆ ನಾನು ನೋಡಿಬಿಟ್ಟು ನಾನೊಂದು ಪಿನ್ ಹಾಕ್ಕೊತೀನಿ. ಆ್ಯಕ್ಚುಲಿ ಇದು ಸ್ಯಾರಿ ಬಂದುಬಿಟ್ಟು ಪಿಕಾಕ್ ಕಲರ್ ಇದೆ. ಇದು ವಿಡಿಯೋದಲ್ಲಿ ಈ ಥರ ಗ್ರೀನ್ ಥರ ಒಂಥರ ಗ್ರೀನ್ ಥರ ಕಾಣಿಸ್ತಾ ಇದೆ, ಬಟ್ ಇದು ಪಿಕಾಕ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಇರೋದು, ಗ್ರೀನ್ ಅಲ್ಲ. ಸೊ ನಾನು ಇದನ್ನು ಸ್ಯಾರಿನ ಈ ಥರ ಅರೇಂಜ್ ಮಾಡ್ಕೊಂಬಿಟ್ಟು ದೇವ್ರ ಮನೆಯಲ್ಲಿ ಈ ಪೀಠದ ಮೇಲೆ ಇಟ್ಬಿಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಸೆರಗನ್ನ ಫೋಲ್ಡ್ ಮಾಡಿ ಈ ಥರ ಹಾಕ್ಕೊಂಬಿಟ್ರೆ ಆರಾಮಾಗಿ ರೆಡಿ ಆಗುತ್ತೆ. ಕಾಲಿಗೂ ಅಷ್ಟೇ ಈ ಥರ ಬಾರ್ಡರ್ ಬರುತ್ತಲ್ಲ, ಅದನ್ನ ಹಿಂಗೆ ತಗೊಂಡು ಗುಂಡು ಪಿನ್ ಸಿಗುತ್ತಲ್ಲ, ಗುಂಡು ಪಿನ್ನ ಹಾಕ್ಕೊಂಬಿಟ್ರೆ ಅದು ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ಗುಂಡು ಪಿನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪಿನ್ನ ಹಾಕೊಳ್ಳೋಕ್ಕಿಂತ ಗುಂಡು ಪಿನ್ನ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಕಾಲಿಗೆ ಈ ಥರ ಬಾರ್ಡ್ರ್ ತಂದು ಹಾಕ್ಕೊಂಬಿಟ್ರೆ ಸಖತ್ತಾಗಿ ರೆಡಿ ಆಗಿಬಿಡುತ್ತೆ. ನಾನು ಲಕ್ಷ್ಮಿಗೆ ಸ್ಯಾರಿನ ತುಂಬ ಡಿಫಿಕಲ್ಟಾಗಿ ಉಡ್ಸ್ಕೊಳ್ಳಲ್ಲ, ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊತೀನಿ. ಎವ್ರಿ ಇಯರ್ ಅಷ್ಟೇ ನಾನು ಇದೇ ಥರ ನೀಟಾಗಿ ಉಡ್ಸ್ಕೊಳ್ಳೋದು. ನಂತರ ಇದು ಹ್ಯಾಂಡ್ ಮತ್ತು ಲೆಗ್ ಇರೋದ್ರಿಂದ ನಾನು ಇಲ್ಲಿ ಒಂದು ಸ್ಪಾಂಜ್ನ ತೊಗೊಂಡು ಕೆಳಗಡೆ ಇಟ್ಬಿಟ್ರೆ ನೀಟಾಗಿ ಲೆಗ್ಗು ಅದ್ರ ಮೇಲೆ ಕೂತ್ಕೊಂಡ್ಬಿಡುತ್ತೆ ನೋಡಿ ಈ ಥರ. ಸೊ ಅದನ್ನು ತಗೊಂಡು ನಾನು ಎರಡೂ ಕಡೆ ಒಂದೊಂದು ಸ್ಪಾಂಜ್ನ ಇಟ್ಬಿಟ್ಟು ರೆಡಿ ಮಾಡ್ಕೊಂಬಿಡ್ತೀನಿ. ನೀಟಾಗಿ ಕಾಲು ಕೂತ್ಕೊಳ್ಳೋದಿಲ್ಲ ಅಂದರೆ ಕಾಲು ಕೆಳಗಡೆ ಜರಿದು ಬಿಡುತ್ತೆ. ಸೊ ಇವಾಗ ಅದನ್ನ ಇಟ್ಕೊಂಡಿದ್ದೀನಲ್ಲ, ಕಾಲೇನು ಜರಿಯಲ್ಲ, ಅದ್ರ ಮೇಲೆ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ಸ್ಪಾಂಜ್ ಮೇಲೆ. ನೋಡಿ ಈ ಥರ ನೋಡಿ ಹೇಗೆ ಕೂತ್ಕೊಂಡ್ಬಿಡುತ್ತೆ, ಅಲ್ಲಾಡೋದೇ ಇಲ್ಲ. ಸೊ ನೋಡಿ ಈ ಥರ.
ಸಿಂಪಲ್ಲಾಗಿ ನಾನು ಈ ಥರ ಸ್ಯಾರಿನ ಉಡ್ಸ್ಕೊಂಡೆ ಲಕ್ಷ್ಮಿಗೆ. ನಾನಿನ್ನು ಪೂಜಾ ಐಟಮ್ಸ್ಗಳೇನು ತೊಗೊಂಬಂದಿಲ್ಲ, ಹೋಗಿ ತೊಗೊಂಬರ್ಬೇಕು. ಫಸ್ಟು ಈಗ ಹೂವು ತೊಗೊಂಬಂದಿದ್ರಲ್ಲ, ಈ ಫೋಟೋಗೆಲ್ಲ ಹೂವೆಲ್ಲ ಹಾಕಿಬಿಟ್ಟು ಆಮೇಲೆ ಲಕ್ಷ್ಮಿಗೆ ಒಂದು ಸ್ಯಾರಿನ ಉಡಿಸ್ಬಿಟ್ಟು, ನಾನಿದು ಮೇಯ್ನ್ ಆಗಿ ಲಕ್ಷ್ಮಿ ಅಲ್ಲ, ಜಸ್ಟ್ ಡೆಕೋರೇಷನ್ಗೋಸ್ಕರ ಇದು ಲಕ್ಷ್ಮಿನ ರೆಡಿ ಮಾಡ್ತೀನಿ. ಮೇಯ್ನು ಕಳಸನ ನಾನು ಬೇರೆ ಇಟ್ಕೊತೀನಿ. ಜಸ್ಟ್ ಇದು ಡೆಕೋರೇಷನ್ಗಂತ ನಾನು ಲಕ್ಷ್ಮಿನ ರೆಡಿ ಮಾಡೋದಷ್ಟೇ. ಕಳಸನ ನಾನು ಬೇರೆ ಇಟ್ಕೋತೀನಿ ಪೂಜೆಗೆ. ಒಂದು ಲಕ್ಷ್ಮಿಗೆ ಸ್ಯಾರಿ ಎಲ್ಲ ಉಡ್ಸಾಯಿತು, ಹಾಗೆ ಹೂವೆಲ್ಲ ಹಾಕಾಯಿತು ಫೋಟೋಗಳಿಗೆ. ಆಮೇಲೆ ಡೋರ್ಗೆ ಎಲ್ಲನೂ ಹೂವು ಹಾಕೋ ಕೆಲಸ ಎಲ್ಲ ಮುಗೀತು ನಂದು. ಆಮೇಲೆ ಈಗ ಮೇನ್ ಅಂತಂದರೆ ಪೂಜೆ ಸಾಮಾನೆಲ್ಲ ಹೋಗಿ ತೊಗೊಂಬರ್ಬೇಕು. ಇವಾಗ ತೊಗೊಂಬಂದು ಇರೋದು ಮೇನ್ ಕೆಲಸ ಇವಾಗ. ಸೊ ಎಲ್ಲ ಆಲ್ಮೋಸ್ಟು 50% ಮುಗೀತು. ಇವಾಗ ಹೋಗಿ ತೊಗೊಂಬಂದರೆ ಇನ್ನೊಂದು 50% ವರ್ಕ್ ಇದೆ. ಇದು ಎಲ್ಲ ಲಕ್ಷ್ಮೀದು ಮುಖವಾಡ ಎಲ್ಲನೂ ನಾನು ಮುಂಚೆನೇ ತೊಗೊಂಡಿರೋದು, ಹೊಸದಾಗಿ ಯಾವುದನ್ನು ತೊಗೊಂಡಿಲ್ಲ, ಎಲ್ಲ ನನ್ನ ಹತ್ರ ಇತ್ತು. ಜಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಜಡೆ ಕೂಡ ಲಕ್ಷ್ಮಿಗೆ ಹಾಕೋಕ್ಕೆ ಅಂತ ಪ್ರತಿ ವರ್ಷ ಹಾಕ್ತೀನಿ, ತೆಗೆದಿಟ್ಟಿರ್ತೀನಿ. ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ, ಲಕ್ಷ್ಮಿಗೆ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ನಾನು ಅದನ್ನು ಜಡೆನ. ಆಮೇಲೆ ಇದಕ್ಕೆ ನಾನು ಒಂದು ಲಕ್ಷ್ಮೀ ಹಾರ ಇತ್ತು ನನ್ನ ಹತ್ರ, ಆ ಲಕ್ಷ್ಮೀ ಹಾರನ ಹಾಕ್ಕೊತಾ ಇದ್ದೀನಿ ಲಕ್ಷ್ಮಿಗೆ. ಅದಕ್ಕೆ ದೊಡ್ಡದಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಜಾಸ್ತಿ ಏನು ಹಾಕ್ಕೊತಿಲ್ಲ, ಒಂದಷ್ಟೇ ಹಾಕ್ಕೊತಾ ಇದ್ದೀನಿ. ಎರಡು ಲಕ್ಷ್ಮೀ ಹಾರ, ಒಂದು ಲಾಂಗ್ ಹಾಗೆ ಒಂದು ಸಣ್ಣದು ಲಕ್ಷ್ಮೀ ಹಾರ ಇತ್ತು, ನೆಕ್ಲೆಸ್ ಥರ ಸಣ್ಣದು. ಸೊ ಎರಡು ಹಾಕ್ಕೊತಾ ಇದ್ದೀನಿ ಅಷ್ಟೇ ನಾನು. ಇದಕ್ಕೆ ಎಲ್ಲ ಆರ್ಟಿಫಿಷಿಯಲ್ ಹೂವು, ಒಂದು ಮಾತ್ರ ಆರ್ಟಿಫಿಷಿಯಲ್ ಹಾಕ್ಕೊಂಡಿದ್ದೀನಿ, ಮತ್ತು ಒರಿಜಿನಲ್ ಎಲ್ಲ ಹಾಕ್ಕೊತಾ ಇದ್ದೀನಿ ಹೂಗಳನ್ನ. ಎಲ್ಲ ಫೋಟೋಗಳಿಗೂ ಹೂವಿನ ಹಾರನ ಹಾಕಿಬಿಟ್ಟು ನಾನು ಫುಲ್ ಎಲ್ಲ ಫೈನಲ್ ಮುಗಿಸ್ಕೊತಾ ಇದ್ದೀನಿ. ಏನೇನು ಬೇಕೆಲ್ಲ ರೆಡಿ. ಆಮೇಲೆ ಪೂಜೆ ಸಾಮಾನು ತೊಗೊಂಬಂದು ಏನು ಬೇಕೋ ಅದು ಮಾಡೋಣ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣ ಬಾಳೆ ಗಿಡ ಕೂಡ ನಾನು ಸಣ್ಣದೇ ತೊಗೊಂಬರ್ತೀನಿ, ದೊಡ್ಡದು ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಸಣ್ಣದು ಪುಟಾಣಿ ಬಾಳೆ ಗಿಡಗಳ ಇದ್ದು ಎರಡು, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕೋಕ್ಕೆ ಸ್ಟ್ಯಾಂಡ್ ಇದೆ ನನ್ನ ಹತ್ರ. ಇವಾಗ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ಸ್ಟ್ಯಾಂಡ್ಗಳು ಬಂದಿದ್ದಾವೆ, ಡಿಸೈನ್ ಮಾಡಿರೋವೆಲ್ಲ. ಬಟ್ ಇದು ನಾನು ಮುಂಚೆನೇ ತೊಗೊಂಡು ಇಟ್ಕೊಂಡಿರೋ ಇದಾವೆಲ್ಲ ಅಂತ ಹೇಳ್ಬಿಟ್ಟು ನಾನೇನು ಹೊಸದೇನು ತೊಗೊಂಡೋಕೆ ಹೋಗಿಲ್ಲ. ನಾನಿವಾಗ ಎಲ್ಲ ದೀಪಗಳನ್ನ ಅರೇಂಜ್ ಮಾಡ್ಕೊತಾ ಇದ್ದೀನಿ. ದೀಪ ಎಲ್ಲ ಜಸ್ಟ್ ಇಟ್ಕೊತೀನಿ, ಆಮೇಲೆ ಎಲ್ಲ ಹಚ್ಕೊಳ್ಳೋಕ್ಕೆ ಬೇಗ ಬೇಗ ಈಸಿ ಆಗುತ್ತೆ ಅಂತ. ದೀಪಕ್ಕೂ ಕೂಡ ಸ್ವಲ್ಪ ಮಲ್ಲಿಗೆ ಹೂವನ್ನ ಹಾಕ್ಕೊತಾ ಇದ್ದೀನಿ ನಾನು, ಈ ಥರ ರೌಂಡಾಗಿ ಚೆನ್ನಾಗಿರುತ್ತೆ ದೀಪ. ನಾನು ಎಲ್ಲ ದೀಪಗಳಿಗೂ ಮಲ್ಲಿಗೆ ಹೂವನ್ನ ಈ ಥರ ಹಾಕ್ಕೊಂಡೆ. ಮತ್ತು ಮಲ್ಲಿಗೆ ಹೂವನ್ನ ಇಟ್ಟಿದ್ದೀನಿ, ಮೇಯ್ನ್ ಕಳ್ಸೋಕ್ಕೆ ಬೇಕಾಗತ್ತೆ ಅಂತ ಹೇಳಿಬಿಟ್ಟು. ರೆಡಿ ಮಾಡೋಷ್ಟೊತ್ತಿಗೆ ಎಷ್ಟೊಂದು ಕೆಲಸ ಅನಿಸುತ್ತೆ, ಬಟ್ ಎಲ್ಲ ಆಗಿಬಿಟ್ಟು ಪೂಜೆ ಮಾಡೋ ಅಷ್ಟೊತ್ತಿಗೆ ನೋಡಿದ್ರೆ ಅನಿಸುತ್ತೆ ಏನು ಜಾಸ್ತಿ ಕೆಲಸ ಇಷ್ಟೇ ನಾ ರೆಡಿ ಮಾಡಿದ್ದು ಅಂತ ಅನ್ನಿಸ್ಬಿಡತ್ತೆ. ಬಟ್ ಅದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಇಡೀ ದಿವಸನೇ ಬೇಕಾಗುತ್ತೆ. ಹಾಗೆ ಮನೇನ ಎಷ್ಟು ಕ್ಲೀನ್ ಮಾಡ್ಕೊಂಡಿರ್ತೀವಿ ಅಷ್ಟೇ ಮತ್ತೆ ಮನೆ ನೀಟಾಗಿರಲ್ಲ, ಹಂಗೆ ಎಲ್ಲ ಚಿಲಾಪಿಲಿ ಆಗ್ಬಿಟ್ಟಿರುತ್ತೆ. ಯಾಕಂದರೆ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಐಟಮ್ಸ್ಗಳನ್ನ ಅದು ತೆಗಿ ಇದು ತೆಗಿ ಅಂತ ಎಲ್ಲ ತಕ್ಕೊಂಡು ಮಾಡಿ ತೆಗೆದಿಡ್ತೀವಲ್ಲ, ಮನೆ ತುಂಬ ಸಾಮಾನುಗಳಾಗ್ಬಿಡುತ್ತೆ. ಮತ್ತು ಇದೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಪ್ಪ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಅದೇ ಹೇಳಿದ್ನಲ್ಲ, ಮನೇಲಿ ಒಬ್ಬರೇ ಮಾಡ್ಕೊಳ್ಳೋದಾದ್ರೆ ನಿಜ ತುಂಬ ಟಯರ್ಡ್ ಅನಿಸುತ್ತೆ, ಆಮೇಲೆ ತುಂಬ ಕೆಲಸ ಆಗುತ್ತೆ. ತುಂಬ ಜನ ಇದ್ದರೆ ಆರಾಮಾಗಿ ಮಾಡ್ಕೋಬೋದು, ಅದು ಕೆಲಸ ಮಾಡೋರಿದ್ದರೆ ಮಾತ್ರ. ಮತ್ತೆಲ್ಲ ನಾವೇ ಮಾಡ್ಕೊಳ್ಳೋದಾದರೆ ಜನ ಇದ್ದರೂ ಏನೂ ಇಲ್ಲ ಅಂದರೆ ಏನು, ಎಲ್ಲ ಒಂದೇ ಆಗುತ್ತೆ. ಇಲ್ಲಿ ಎಲ್ಲ ಪೂಜೆ ಐಟಮ್ಸ್ಗಳನ್ನ ತೊಗೊಂಬಂದ್ವಿ. ಈಗ ಹೊರಗಡೆ ಹೋಗಿಬಿಟ್ಟು ಪೂಜೆಗೆ ಏನೇನು ಬೇಕು ಅಂತ ಹೇಳಿ ಈಗ ನಾನು ಎಲ್ಲನೂ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೋಬೇಕು. ಇದೆಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಟೈಮ್ ಆಗಿಬಿಡುತ್ತೆ. ನಾನು 4:30ಗೆ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. 4:30 ಅಂದರೆ 4, 4:45 ಅಷ್ಟೊತ್ತಿಗೆಲ್ಲ ಸ್ಟಾರ್ಟ್ ಮಾಡ್ಕೋತೀನಿ. ಯಾಕಂದರೆ 4:30ಯಿಂದ ಟೈಮೇ 6:30ವರೆಗೂ ಟೈಮು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಇವಾಗ ಎಲ್ಲ ರೆಡಿ ಮಾಡ್ಕೊತೀನಿ. ಆರತಿ ತಟ್ಟೆ, ಹಾಗೆ ಅಕ್ಷತೆ ಕಾಳು ಏನೇನು ಬೇಕು ಎಲ್ಲನೂ, ಬತ್ತಿ, ದೀಪಕ್ಕೆ ಬತ್ತಿ ಎಲ್ಲ ಹಾಕಿಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ತಾಂಬೂಲಕ್ಕೆ ಏನೇನು ಕೊಡಬೇಕು ಅಂತ ಎಲ್ಲನೂ ನೀಟಾಗಿ ಜೋಡಿಸಿಟ್ಕೋಬೇಕು ಒಂದೆಲ್ಲ ಇದರಲ್ಲಿ. ಸೊ ಇದೆಲ್ಲ ಆದಾದ್ರ ಮೇಲೆ ನಾನು ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ಬತ್ತಿ ಎಲ್ಲ ಹಾಕ್ಕೊಂಡು ಆಮೇಲೆ ಎಲ್ಲ ತಾಂಬೂಲನ ದೇವರಿಗೆ ಮಡ್ಲಕ್ಕಿನ ಜೋಡಿಸಿಟ್ಟಿದ್ದೀನಿ. ಆರತಿ ತಟ್ಟೆ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ನಾನು ಕೂಡ ಕ್ವಿಕ್ಕಾಗಿ ರೆಡಿಯಾಗಿ ಬರ್ತೀನಿ. ನೋಡಿ ನನ್ನ ಲುಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. 4:45ಗೆ ನಾನು ಕಲಶನ ಇಡ್ತಾ ಇದ್ದೀನಿ. ಟೈಮು ಕರೆಕ್ಟಾಗಿದೆ ಪೂಜೆಗೆ ಇವಾಗ ಅಂತ ಹೇಳ್ಬಿಟ್ಟು ತುಂಬ ಲೇಟ್ ಮಾಡೋದು ಬೇಡ, ಮತ್ತು ಸಂಜೆ ಅರಿಶಿನ ಕುಂಕುಮಗೆಲ್ಲ ಕರಿಬೇಕಲ್ಲ ಎಲ್ಲರನ್ನೂ ಅಂತ ಹೇಳ್ಬಿಟ್ಟು ನಾನು 4:45ಗೆ ಪೂಜೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಲಕ್ಷ್ಮೀದು ಮೇನ್ ಕಲಶ ನಾನು ಪೂಜೆಗೆ ಇಟ್ಕೊಳ್ಳೋದು. ಅದು ಸ್ಯಾರಿ ಉಡ್ಸಿರೋದು ಜಸ್ಟು ನಾನು ಡೆಕೋರೇಷನ್ಗೋಸ್ಕರ ರೆಡಿ ಮಾಡಿ ಇಟ್ಕೊಂಡಿರೋದು ಮುಂಚೆನೇ ಅಷ್ಟೇ. ಈ ಮೇನ್ ಕಲಶನೇ ಇವಾಗ ನಾನು ಇಟ್ಕೊಂಡು ಪೂಜೆ ಮಾಡೋದು ಕರೆಕ್ಟ್ ಟೈಮಿಗೆ. ನಾನೆಲ್ಲ ದೀಪನ ಅಂಟಿಸ್ಕೊತಾ ಇದ್ದೀನಿ ಇವಾಗ. ಎಲ್ಲ ದೀಪ ಅಂಟಿಸ್ಕೊಂಡು ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊತೀನಿ.
अथ श्रीलक्ष्मी अष्टोत्तरशतनामावलिः। ॐ प्रकृत्यै नमः। ॐ विकृत्यै नमः। ॐ विद्यायै नमः। ॐ सर्वभूतहितप्रदायै नमः। ॐ श्रद्धायै नमः। ॐ विभूत्यै नमः। ॐ सुरभ्यै नमः। ॐ परमात्मिकायै नमः। ॐ वाचे नमः। ॐ पद्मालयायै नमः। ॐ नमः। ॐ शुचये नमः। ॐ स्वाहायै नमः। ॐ स्वधायै नमः। ॐ सुधायै नमः। ॐ धन्यायै नमः। ॐ हिरण्मय्यै नमः। ॐ लक्ष्म्यै नमः। ॐ नित्यपुष्टायै नमः। ॐ विभावर्यै नमः। ॐ आदित्यै नमः। ॐ दित्यै नमः। ॐ दीप्तायै नमः। ॐ वसुधायै नमः।
सुमनसवन्दित सुन्दरि माधवि चन्द्र सहोदरि हेममये मुनिगणवन्दित मोक्षप्रदायिनि मञ्जुलभाषिणि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि सदा पालय मां। जय जय हे मधुसूदन कामिनि आदिलक्ष्मि सदा पालय माम्। ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि सदा पालय मां। जय जय हे मधुसूदन कामिनि धान्यलक्ष्मि सदा पालय मां। जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधु जनाश्रितपादयुते जय जय हे मधुसूदन कामिनि धैर्यलक्ष्मि सदा पालय मां। जय जय हे मधुसूदन।
ಇದಿಷ್ಟು ನಂದು ಪೂಜೆ ಪ್ರಿಪ್ರೇಷನ್. ಹಾಗೆ ಪೂಜೆ ಎಲ್ಲ ಮುಗೀತು. ಹಾಗೆ ತಾಂಬೂಲ ತಗೊಳ್ಳೋಕ್ಕೆ ಎಲ್ಲರೂ ಮನೆಗೆ ಬಂದು ಹೋಗಿ ಆಯಿತು. ಹಾಗೆ ಮುಗಿದ ಮೇಲೆ ನಾನು ಒಂದೆರಡು ಕ್ಲಿಪ್ಸ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಹಾಗೆ ಮಕ್ಕಳು ಕೂಡ ಆಟ ಆಡ್ಕೊತಾ ಇದ್ದಾರೆ. ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಬಂದು ಹೋದ್ರ ಮೇಲೆ ನಾನು ಲಕ್ಷ್ಮಿಗೆ ದೃಷ್ಟಿ ಅಂದರೆ ಕೆಂಪಾರತಿನ ಮಾಡ್ಕೊತಾ ಇದ್ದೀನಿ. ದೃಷ್ಟಿ ಆಗಿದ್ದರೆ ಹೋಗುತ್ತೆ ಅಂತ ಎಲ್ಲರೂ ಕೊನೆಯದಾಗಿ ಕೆಂಪಾರತಿನ ಮಾಡ್ಕೊತಾರೆ. ನಾನು ಅಷ್ಟೇ, ಇವಾಗೆಲ್ಲ ಮುಗೀತಲ್ವ, ದೇವ್ರಿಗೆ ಕೆಂಪಾರತಿನ ಮಾಡಿಕೊಂಡು ನಾನು ಪೂಜೆನ ಮುಗಿಸ್ಕೊತಾ ಇದ್ದೀನಿ ಇವತ್ತಿಂದು.
ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ನಮ್ಮ ಮನೆಯಲ್ಲಿ. ಹೇಗಿತ್ತು ಡೆಕೋರೇಷನ್, ಹಾಗೆ ಹೇಗೆ ಪೂಜೆ ಎಲ್ಲ ನಡೀತು ಅಂತ ನೋಡಿದ್ರಲ್ವ. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಫ್ರೈಡೇ ಹಾಕೋಕ್ಕಾಗಿಲ್ಲ, ಹಾಗೆ ಸ್ಯಾಟರ್ಡೆ ಕೂಡ ಹಾಕೋಕ್ಕಾಗಿಲ್ಲ, ಕೆಲಸ ತುಂಬ ಇರೋದ್ರಿಂದ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.